ನಮಸ್ಕಾರ ವೀಕ್ಷಕರೇ, ನಾನು ಶ್ರೀಶೈಲ್ Totad ಅಂತ. ನಾನು ನಿಮ್ಮಲ್ಲಿ ಏನು ತಿಳ್ಕೊತೀನಪ್ಪ ಅಂದ್ರೆ ಮತ್ತು ಏನು ಹೇಳ್ತೀನಪ್ಪ ಅಂದ್ರೆ, ಇವಾಗ ನಾವು ಏನೋ ಸಣ್ಣ ಪುಟ್ಟ ಒಂದು ವಿಡಿಯೋಗಳನ್ನ ಮಾಡೋಕೆ ಬರ್ತಿರ್ತೀವಿ. ಆ ವಿಡಿಯೋಗಳನ್ನ ಹೆಚ್ಚು ಕಡಿಮೆ ಪ್ರೋತ್ಸಾಹ ಮಾಡೋರು, ಕಲೆಗೆ ಬೆಲೆ ಕೊಡೋರು ಕಮ್ಮಿ ಜನ ಅದಾರ. ಏನೋ ನಾವು ಹೊಂಟಿದ್ರೆ ಜಸ್ಟ್ ಅವರು ಅಪಹಾಸ್ಯ ಮಾಡಿ ಮಾತಾಡ್ತಾರೆ, ಏ ನೀ ಹಂಗೆ ಮಾಡ್ತಿ, ನೀ ಹಿಂಗೆ ಮಾಡ್ತಿ, ಏನೋ ಒಂಥರ ನಮ್ಗೆ ಗೊತ್ತಾಗ್ತದೆ ಅಲ್ರಿ. ಯಾರೋ ಚಲೋ ಮಾಡಿದ್ರೆ ಹೊಗಳೋದು ಅದೊಂದು ರೀತಿ ಬೇರೆನೇ ಇರ್ತೈತಿ, ಮನಸಾರೆ ಮಾತಾಡೋದೊಂದು ರೀತಿ ಬೇರೆನೇ ಇರ್ತೈತಿ. ನಾವು ಇಂಥ ಒಂದು ಇದ್ರಾಗ ಬಂದ ಕ್ಯಾಸ ಏನೋ ಆಸೆ ರೀ ಮನುಷ್ಯಾಗ ಮಾಡ್ಬೇಕಂತ, ಆದ್ರೆ ಜನ ಮಾತ್ರ ಹಂಗೆ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ರೀ. ಇಷ್ಟರು ಹಂಗೆ ಅದಾರ ಅಂತ ಹೇಳೋದಿಲ್ಲ. ಪ್ರೋತ್ಸಾಹ ಮಾಡೋರು ಅದಾರ. ಪ್ರೋತ್ಸಾಹ ಮಾಡೋರಿಗೆ ಹೃದಯಪೂರ್ವಕವಾದ ಒಂದು ಧನ್ಯವಾದಗಳು ಹೇಳ್ತೀನಿ. ಮತ್ತೇನಪ್ಪ, ಅಪಹಾಸ್ಯ ಮಾಡಿರ್ತಾರಲ್ಲ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇದು ಹಿಂದಿನಿಂದ ನಡೆದಂಥದ್ದಲ್ಲ, ಹಿಂದಿನಿಂದ ನಡೆದು ಬಂದಂಥದ್ದು. ಇದು ಯಾರೋ ಮುಂದೆ ಹೋಗಾರಂದ್ರೆ ಅವರನ್ನು ಜಗ್ಗು ಜನನ ಜಾಸ್ತಿ ಅದಾರ. ಅವರು ಮುಂದೆ ಹೋಗೋದಿಲ್ಲ, ಮತ್ತೊಬ್ಬರು ಮುಂದೆ ಹೋಗಕ್ಕೆ ಬಿಡೋದಿಲ್ಲ. ಏನು ಮಾಡೋದು? ಇಂಥದ್ದೊಂದು ಸೊಸೈಟಿ ಇಲ್ಲಷ್ಟೇ ಅಲ್ಲ, ಎಲ್ಲ ಕಡೆ ಐತಿ. ನಾವೇನು ಮಾಡಬೇಕಪ್ಪ ಅಂದ್ರೆ ಒಳ್ಳೆಯದನ್ನು ಮಾತ್ರ ಕಿವಿಯೊಳಗೆ ಇಟ್ಕೊಂಡು, ಮನಸ್ಸಿನೊಳಗೆ ಬಿಟ್ಕೊಂಡು, ತಲೆಯಾಗಿ ಇಟ್ಕೊಂಡು ಬಿಡ್ಬೇಕು ನಾವು. ಉಳ್ದದಪ್ಪ ಏನಂದ್ರೆ ಅವ್ರು ನಮ್ಮನ್ನು ಬೇಯಕತ್ತಾರಂದ್ರೆ ಆ ಬೇಗಳನ್ನ ನಾವು ಮೆಟ್ಲ ಮಾಡ್ಕೊಂಡು ಮ್ಯಾಲೆ ಏರ್ಬೇಕು. ಬೇಗಳುಗಳ ನಮ್ಮನ್ನ ಯಾವತ್ತೂ ತಿದ್ದಿ ತೀಡುವುದು ಹೊರತಾಗಿ ನಾವು ಅವ್ರು ಬೇದ್ರಪ್ಪ ಅಂತೇಳಿ ಅವ್ರ ಮ್ಯಾಗ ದ್ವೇಷ ಸಾಧಿಸೋದ್ರಿಂದ ನಾವು ಏನೇನೇನೇನೋ ಸಾಧನೆ ಮಾಡೋಕ್ಕಾಗೋದಿಲ್ಲ. ಎಲ್ಲಿ ನಮಗೆ ಅಪಹಾಸ್ಯ ಆಗ್ತದಲ್ಲ ಅಥವಾ ಎಲ್ಲಿ ನಮ್ಗೆ ಅಪಮಾನ ಆಗ್ತದಲ್ಲ, ಅದ ಜಾಗದಾಗ ನಾವು ಎದ್ದು ನಿಂತ ತೋರಿಸ್ಬೇಕು. ಯಾರೋ ಏನೋ ಅಂದರು ಅಂತ ನಾವು ತಲೆ ಕೆಡಿಸೋದಕ್ಕಿಂತ ನಾವು ಏನು ಮಾಡಬೇಕು, ನಾವು ಏನು ಮಾಡಿದರೆ ನಮ್ಗೆ ಚಲೋ ಆಕತ್ತೆ ಅನ್ನೋದು ವಿಚಾರ ಮಾಡಿ ಮುನ್ನಡಿಬೇಕು. ಅದನ್ನ ಬಿಟ್ಕೊಟ್ಟು ಕೆಲಸ ಅವ್ರು ಇದನ್ನಂದರು ಅದನ್ನಂದರು ಅನ್ಕೋದ್ರಾಗ ಯಾವುದೇ ರೀತಿ ಇದಿಲ್ಲ. ಆದ್ರೆ ಅಪಹಾಸ್ಯ ಮಾಡುವ ಒಂದು ಜನಕ್ಕೆ ಹೇಳ್ತೀನಿ, ನಾವು ಈ ರೀತಿ ಮಾಡ್ತಿದ್ದೀವಲ್ಲ, ನೀವು ಒಂದು ಸಣ್ಣ ಪುಟ್ಟ ಒಂದು ಏನಾದರೂ ಕಲೆ ತೋರಿಸಿ ಆನಂತರ ನಮ್ಮ ಮುಂದೆ ಬಂದು ಮಾತಾಡಿ. ಇದನ್ನು ನಿಮ್ಗೆ ನಾನು ಭೇದ ಹೇಳ್ತಾ ಇಲ್ಲ, ಮತ್ತೊಬ್ಬರಿಗೆ ಅಪಹಾಸ್ಯ ಮಾಡಬೇಡಿ. ನಿಮ್ಮಲ್ಲಿ ಕೂಡ ಕಲೆ ಇಲ್ಲ ಅಂದ್ರೆ ಮತ್ತೊಬ್ರು ಮಾಡಿದ್ದನ್ನು ಯಾಕೆ ಅಪಹಾಸ್ಯ ಮಾಡ್ತೀರಿ? ಎಲ್ಲ ಜನರಲ್ಲಿ ಇದೇ ರೀತಿ ಕಲೆ ಇರ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಕಲೆ ಇರ್ತೈತಿ. ಅದನ್ನ ಬಿಟ್ಕೊಂಡು ಏನಿಲ್ಲ ಸಪೋರ್ಟ್ ಮಾಡೋದಿಲ್ಲ ರೀ. ಸಪೋರ್ಟ್ ಮಾಡೋದು ದೂರ ಉಳಿತು, ನಿಮ್ಗೆ ಸಪೋರ್ಟ್ ಮಾಡೋಕೆ ಸುಮ್ಮನೆ ಬಿಡ್ಬೇಕು. ಅದನ್ನು ಬಿಟ್ಕೊಟ್ರೆ ನೀವು ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ, ಪಾಪ ಎಷ್ಟೋ ಜನ ಮಾಡ್ತಿರ್ತಾರೆ, ಎಷ್ಟೋ ಎಲ್ಲರಿಗೂ ಅದೇ ರೀತಿನೇ ಮಾತಾಡ್ತಾರೆ ಅವ್ರು. ಹಾಗಾದರೆ ಈ ಥರ ಒಂದು ಎಷ್ಟೋ ಜನ ಕಲಾವಿದರು ಬೆಳೆದ ಮ್ಯಾಲೆ ಬರ್ತಿರ್ಕಿಲ್ಲ.
ಹಾಂ, ಅದನ್ನೆಲ್ಲ ತಿಳ್ಕೊಂಡು ಇದನ್ನು ಮಾಡಿದ್ರೆ ಮ್ಯಾಲೆ ಬರ್ತಿದ್ದಿಲ್ಲ. ನಿಮ್ಗೆ ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಅದನ್ನು ನೋಡ್ರಿ. ಸೀರಿಯಲ್ ಅವು ಕಲಾವಿದ್ರ, ಸಿನಿಮಾದಾಗ ಅವರು ಕಲಾವಿದ್ರ, ಅದ ಲೋಕಲ್ ಮಾಡಿದ್ರೆ ಎಷ್ಟು ಇದನ್ನು ಮಾಡ್ತೀರಿ? ಏನೋ ತಪ್ಪಿದ್ರೆ ಕರೆದು ತಿದ್ದಿ ಬುದ್ಧಿ ಹೇಳ್ರಿ, ಅದಕ್ಕೆ ನಾವು ಕಬೂಲಾಗ್ತೀವಿ. ಅದನ್ನು ಬಿಟ್ಕೊಟ್ಟು ಕೆಲಸ ನೀವು ಮಾಡೋದು ಹಂಗೈತ್ರಿ, ನೀವು ಮಾಡೋದು ಹಿಂಗೈತಿ, ಏ ಹೀರೋ ಹೋದಾನ, ಏ ಸಿನಿಮಾದಾಗ ಮಾಡ್ತೀನಿ, ಏ ಹಂಗೆ ಸುಳ್ಳು ಸುಳ್ಕರಿ ಗೊತ್ತಾಕತಿ. ಅಪಹಾಸ್ಯ ಮಾಡಬಾರ್ದು ರೀ. ಮತ್ತೊಬ್ರ ಮನ್ಸಿಗೆ ಎಷ್ಟು ನೋವು ಆಕತಿ ಅನ್ನೋದು ಒಂದು ಚೂರಾರ ನಿಮ್ಗೆ ಅರ್ಥ ಆಕತಿ. ಆದ್ರೆ ನೀವು ತಿಳ್ಕೊಂಡಿದ್ರೆ ಆ್ಯಕ್ಚುಲಿ ಯಾರಿಗೂ ಏನಂತಿರ್ಕಿಲ್ಲ. ಸಪೋರ್ಟ್ ಮಾಡೋಕ್ಕಾಗದಿದ್ರೆ ಸುಮ್ಮಿರ್ರಿ, ಅದನ್ನು ಬಿಟ್ಕೊಟ್ಟು ಕೆಲಸ ಯಾಕೆ ಹಿಂಗೆಲ್ಲ ಮಾಡ್ತಿದ್ದೀರಿ? ಅದನ್ನ ಮಾಡೋದ್ರಿಂದ ಏನಾದ್ರೂ ಲಾಭ ಇದ್ರೆ ಮಾಡಿರಿ, ನಮ್ಮನ್ನ ಅಸಹ್ಯ ಮಾಡೋದ್ರಿಂದ ನಿಮಗೆ ಲಾಭ ಇತ್ತಂದ್ರೆ ಮಾಡಿರಿ. ಅದನ್ನ ಬಿಟ್ಕೊಟ್ಟು ಕೆಲಸ ಏನು ಸಪೋರ್ಟ್ ಮಾಡೋದು ಬಿಟ್ಟು ಹಿಂಗೆ ಮಾಡೋದು ಆ ಥರ ಒಂದು ಈ ರೀತಿ ಇಲ್ಲ. ಒಂದಿಷ್ಟು ಜನ, ಕೆಲವೊಂದಿಷ್ಟು ಜನ ಏನು ಮಾತುಗಳು ಇರ್ತಾವಲ್ಲ, ಬೇಗಳುಗಳು ಇರ್ತಾವಲ್ಲ, ಅವುಗಳೊಂದು ಅಪಹಾಸ್ಯಗಳು ಇರ್ತಾವಲ್ಲ, ಅವುಗಳನ್ನು ನಾವು ಒಂದೊಂದು ಸ್ಟೆಪ್ ಮಾಡ್ಕೊಂಡು ಮ್ಯಾಲೆ ಬರೋದ್ರಾಗ ಅಲ್ಲಿ ನಮ್ಮ ಕಲೆಯನ್ನು ತೋರಿಸ್ಬೇಕು. ಅದನ್ನು ಬಿಟ್ಕೊಟ್ಟು ಕೆಲಸ ಏನೈತಿ? ಎಲ್ಲರಿಗೂ ಒಂದು ಕೇಳ್ಕೋದು ಇಷ್ಟ. ರಗಡ ಮಂದಿ ಕಲಾಭಿಮಾನಿಗಳು ಇರ್ತಾರೆ, ಎಷ್ಟೋ ಮಂದಿ ಹೊಟ್ಟೆಪಾಡು ಅದ್ರ ಮ್ಯಾಗ ನಡೆದಿರ್ತೈತಿ. ನಾವು ಈಗ ಸಾಕು ಸಾಕತ್ತೀವಿ, ಏನೋ ಯೂಟ್ಯೂಬ್ ಮಾಡ್ತಾರೆ ರೊಕ್ಕ ಬರ್ತೈತೆ ಹಂಗೆ ಬರ್ತೈತಿ. ಇಲ್ರಿ, ಬೆಳೆಯೋದು ಗಿಡನ ಚೂಟಿರ ಏನಾಗ್ತೈತಿ, ಕಮರಿ ಹೋಕ್ಕತಿ. ಆ ರೀತಿ ಜನ ಅದಾರ್ರಿ, ಬೆಳೆಸೇ ಕೊಡೋದಿಲ್ಲ. ಅಪಹಾಸ್ಯ ಮಾಡೋದು, ಇದನ್ನ ನಿಂದನೆ ಮಾಡೋದು, ಹಂಗೆ ಅನ್ನೋದು ಹಿಂಗೆ ಅನ್ನೋದು, ಮನ್ಯಾಗ ಹೋಗಿರೋದು ಏನು ರೀ, ನಿಮಗೂ ಮಾಡೋಕ್ಕಾಗೋದಿಲ್ಲ. ಮತ್ತೊಬ್ರನ್ನ ಮಾಡಕ್ಕೆ ಬೇಡ್ರಿ, ಅಪಹಾಸ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತೊಬ್ಬರನ್ನ ಕಲಾವಿದರ ಯಾವ ರೀತಿ ಯಾವಾಗ ಹೆಂಗೆ ಅನ್ನೋದು ಹೇಳಕ್ಕೆ. ಒಬ್ಬ ಕುರುಗಾಯಿ ಹನುಮಂತ ಹಾಡ ಹಾಡಿದ, ಎಷ್ಟೋ ಮಂದಿ ಅಪಹಾಸ್ಯ ಮಾಡಿದರು. ಆದರೂ ಕೂಡ ಈಗವ ಬಿಗ್ ಬಾಸ್ ಕೂಡ ಗೆದ್ದ, ಇಡೀ ಕರ್ನಾಟಕಕ್ಕೆ ಯಾರಂತ ತೋರಿಸ್ಕೊಟ್ಟ. ಹಂಗೆ ಯಾಕೆ ಆಗ್ಬಾರ್ದು ರೀ ಯಾರಾದರೂ? ನಾವಾಗಕ್ಕೆಲ್ಲ ಬಿಡಿ, ಹನುಮಂತಗೆ ದೇವರ ಆಶೀರ್ವಾದ ಎಲ್ಲ ಹಿಂಗಿತ್ತಂತ ತಿಳ್ಕೊಳ್ಳೋಣ. ಆದ್ರೆ ನಾವು ಕೂಡ ಯಾಕೆ ಆಗ್ಬಾರ್ದು ರೀ? ಯಾವತ್ತು ಯಾರು ಬೆಳಿತಿರ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾವು. ಬೇಕಾದ್ರಲ್ಲಿ ಸಣ್ಣ ಕಲಾವಿದ ಹಿಡ್ಕೊಂಡು ದೊಡ್ಡ ಕಲಾವಿದ ತನಕ, ದೊಡ್ಡ ಕಲಾವಿದ ಆಗ್ಬೇಕಾದ್ರೂ ಮೊದಲೇಕ ಅವರು ಸಣ್ಣ ಕಲಾವಿದರನ್ನ ಇರ್ತಾರೆ. ಸ್ಟೆಪ್ ಬೈ ಸ್ಟೆಪ್ ಮ್ಯಾಲೆ ಹೋದಾಗ ನಾವು ಒಂದು ಗುರಿಯನ್ನು ಮುಟ್ತೀವಿ. ಅದನ್ನು ಬಿಟ್ಟುಕೊಟ್ಟು ಕೇಸ್ ಏಕದಮ್ ಒಂದು ಗುರಿ ಮುಟ್ಟಬೇಕಾದ್ರೆ ಜಂಪ್ ಮಾಡಿ ಹೋಗೋಕ್ಕಾಗೋದಿಲ್ಲ, ನಿಮಗೂ ಸಾಧ್ಯ ಇಲ್ಲ, ಅದು ಯಾರಿಗೂ ಸಾಧ್ಯ ಇಲ್ಲ. ಯಾವತ್ತು ಒಂದು ಸಾಧನೆ ಅಂದ್ರೆ ಅದೈತಲ್ಲ, ಮುಳ್ಳಿನ ದಾರಿಯೇ ಇರ್ತೈತಿ. ಆ ಮುಳ್ಳಿನ ದಾರಿ ಕಲ್ಲಿನ ದಾರಿ ನೋಡ್ಕೊಂತ ದಾಟ್ಕೊಂತ ತುಡ್ಕೊಂತ ಹೋಗಿ ಮುಟ್ಟಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತೈತಿ. ಆ ಕಷ್ಟನ ನೀವು ನಿಜವಾಗ್ಲೂ ಕಣ್ಣಾರೆ ನೋಡಿಲ್ಲ. ನಾವು ಬಂದೆಲ್ಲ ಇಂಥ ಗುಡ್ಡಗಾಡ ಅಂತೆಲ್ಲ ಇಂತೆಲ್ಲ ಮಾಡ್ತೀವಿ, ಅಲ್ಲಿ ಹೋಗಿದ್ದೇಳು ಇಲ್ಲಿ ಹೋಗಿದ್ದೇಳು ಅಂತೇಳಿ ಎಷ್ಟು ಒಂದು ಟಿಂಗಲ್ ಮಾಡಿ ಮಾತಾಡ್ತೀರಿ. ನಿಮ್ಮಲ್ಲಿ ರಿಕ್ವೆಸ್ಟ್ ಇಷ್ಟೇ, ನಿಮ್ಗೆ ನಮಗೆ ಸಪೋರ್ಟ್ ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಅಪಹಾಸ್ಯ ಮಾಡೋಕೆ ಹೋಗ್ಬೇಡ್ರಿ. ಎಲ್ಲರೂ ಅಲ್ಲ, ಒಂದಿಷ್ಟು ಜನ, ನಮ್ಗಷ್ಟ ಅಲ್ಲ, ಬೇರೆ ಕಲಾವಿದರಿಗೂ ಕೂಡ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಯಾವುದೇ ಒಂದು ಸಣ್ಣ ಕಲಾವಿದ ಇರಲಿ, ದೊಡ್ಡ ಕಲಾವಿದ ಇರಲಿ, ಎಲ್ಲರಿಗೂ ಕಲೆಗೆ ಬೆಲೆ ಕೊಟ್ಟು ನೀವು ಒಂದು ವಿಡಿಯೋಗಳು ನೋಡಿರಿ. ಸಪೋರ್ಟ್ ಮಾಡೋಕ್ಕಾಗದಿದ್ರೆ ಸುಮ್ಮನಿರ್ರಿ, ಅಪಹಾಸ್ಯ ಮಾಡೋಕೆ ಹೋಗ್ಬೇಡ್ರಿ. ಇದು ನನ್ನ ಹೃದಯಪೂರ್ವಕವಾದಂಥ ಒಂದು ವಿನಂತಿ ಮಾಡ್ಕೊಳಕತ್ತೀನಿ ನಿಮ್ಮ ಕೂಡ ನಿಮ್ಮ ಕಡೆ. ದಯವಿಟ್ಟು ನಾ ಎಲ್ಲಿಯಾದರೂ ತಪ್ಪು ಮಾತಾಡಿದಲ್ಲಿ ಕ್ಷಮೆ ಇರಲಿ. ಅದರ ಹೊರತಾಗಿ ನೀವು ತಪ್ಪ ಮಾಡಿದ್ರಿ ಅಂತ ಹೇಳಕತ್ತಿಲ್ಲ, ನಾವೀಗ ತಿಳಿದದ್ದನ್ನು ನಾನು ಹೇಳಿದ್ದೀನಿ. ಯಾಕಂದ್ರೆ ನೀವು ಮಾತಾಡಿದ ಮಾತುಗಳು ಮನಸ್ಸಿನಾಗ ಒಮ್ಮೆ ಕುಂದಿರ್ತಾವೆ, ಅದಕ್ಕೆ ಕೇಳ್ಕೊಳಕತ್ತೀನಿ. ಯಾರೂ ಕೂಡ ಯಾವುದೇ ಕಲಾವಿದರು ಇರಲಿ, ಹೊಟ್ಟೆಪಾಡಿಗಾಗಿ ಮಾಡ್ತಿರ್ತಾರೆ, ಒಬ್ಬೊಬ್ರು ಮನರಂಜನೆಗಾಗಿ ಮಾಡ್ತಿರ್ತಾರೆ, ಒಬ್ಬೊಬ್ರು ಟೈಮ್ ಪಾಸಿಗಾಗಿ ಮಾಡ್ತಿರ್ತಾರೆ, ಒಬ್ಬೊಬ್ರಿಗೆ ನಾಲ್ಕು ಮಂದಿಯಾಗ ಕಲೆ ತೋರ್ಸಕ್ಕೆ ಹಾಕಿರೋದಿಲ್ಲ. ಆ ಕಲಾ ವೇದಿಕೆ ಒಂದು ಈ ಒಂದು ಇನ್ಸ್ಟಾಗ್ರಾಮ್ ಅಂತ ಬಂದತಿ, ಯೂಟ್ಯೂಬ್ ಅಂತ ಬಂದತಿ, ಮೊದಲು ಟಿಕ್ ಟಾಕ್ ಇತ್ತು. ಅಂಥ ವೇದಿಕೆಗಳದಾವ. ಅಂಥ ವೇದಿಕೆಗಳನ್ನು ಉಪಯೋಗಿಸ್ಕೊಂಡು ಎಷ್ಟೋ ಮಂದಿ ಯಾಕೆ ಬಂದಾರ್ರಿ, ಅದನ್ನು ತಿಳ್ಕೊರಿ. ಅದನ್ನು ಬಿಟ್ಕೊಟ್ಟು ನಿಮ್ದು ಏನು ತೆಗ್ದಿರ್ತಲ್ಲ ಅದನ್ನು ಮಾಡಿರಿ. ಮತ್ತೊಬ್ರ ಬಗ್ಗೆ ಎದಕ್ಕೆ ತಲೆ ಕೆಡಿಸ್ಕೋತೀರಿ? ನಿಮ್ಮ ವಿಷಯಗಳು ಸಾಕಷ್ಟು ಇರ್ತಾವೆ, ಮನಸ್ಸಿನಾಗ ಇಟ್ಕೋತೀರಿ. ಮತ್ತೊಬ್ಬರ ಬಗ್ಗೆ ಅಪಹಾಸ್ಯ ಮಾಡೋದ್ರಿಂದ ಏನು ಲಾಭ ಇಲ್ಲ ರೀ. ಅದಕ್ಕೆ ದೇವರು ಕೂಡ ಮೆಚ್ಚೋದಿಲ್ಲ ರೀ. ಆದರೂ ನಿಮ್ಗೈತಲ್ಲ, ಆ ದೇವ್ರು ಒಳ್ಳೇದು ಮಾಡಲಿ. ನೀವು ಇನ್ನೊಮ್ಮೆ ಆ ರೀತಿ ಮಾಡಬೇಡಿ. ಸಪೋರ್ಟ್ ಮಾಡೋಕ್ಕಾಗ್ದ್ರೆ ಅಟ್ಲೀಸ್ಟ್ ನೀವು ಸುಮ್ಮನೆ ಇದ್ದು ಬಿಡ್ರಿ. ಯಾರನ್ನೂ ನೋಡಿ ಅಪಹಾಸ್ಯ ಮಾಡೋದ್ರಿಂದ ಏನೂ ಲಾಭ ಇಲ್ಲ. ನಾ ಮಾತಾಡಿ ತಪ್ಪಿದ್ರೆ ಕ್ಷಮೆ ಇರಲಿ. ನಮಸ್ಕಾರಗಳು.